ಇದೆಲ್ಲ ಸೇಲ್ ಆಗಿಬಿಟ್ಟಿದೆ. ಎಲ್ಲ ಒಂದು ಕಡೆ ಕಟ್ಬಿಟ್ಟಿದ್ದಾರೆ ತೊಗೊಂಡಿರೋರು. ಎಲ್ಲ ಸೇಲ್ ಆಗಿದೆ, ಎಲ್ಲ ಸೋಲ್ಡ್ ಔಟ್. ಲಾರಿಗಳು ಹಾಕ್ಬಿಟ್ಟು
500 ತಕ್ಕದ
ವ್ಯಾಪಾರ ಆಗ್ತಾ ಇದೆ. ಇವು ಅವ್ರು ತೊಂದರೆ ಕೊಡಬಾರ್ದು ವ್ಯಾಪಾರ. ಹಾಲು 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 ಮಾರ್ತಿದ್ದಾರೆ, ಕಬ್ಬಿನ ಹಾಲು. ಚಿಂತಾಮಣಿ ಸುತ್ತ ಬೆಟ್ಟಗಳು ಇದೆ. ಇಲ್ಲಿ ನೋಡಿ, ಚಿಂತಾಮಣಿ ಸಂತೆ ಒಳಗೆ ಬಂದಿದ್ದೀನಿ. ತಮ್ಮ ಹೆಸರು ಸರ್?
ಸರ್ ಮಂಜುನಾಥ್ ಅಂತೇಳಿ.
ಇವ್ರು ಮಂಜುನಾಥ್, ಲೋಕಲ್ಲು.
ಹಾಂ
ಹಸುಗಳು ಎಲ್ಲ ಕೊಡಿಸ್ಬಿಟ್ಟು ಏನು ನಿಮ್ಮ ಹೆಸರು ಹೇಳಿ, ನಿಮ್ಮ ಫೋನ್ ನಂಬರ್ ಕೊಡಿ ನನಗೆ, ಬೇರೆಯವ್ರ ಕಾಂಟ್ಯಾಕ್ಟ್ ಆಗೋಕ್ಕೆ.
ಸರ್ ಹಾಕ್ಕೊಳ್ಳಿ. 99 ಸರ್ ಮಂಜುನಾಥ್ ಅಂತೇಳಿ.
ತಮ್ಮ ಹೆಸರು ಹೇಳ್ಬೇಕು ಮೊದಲು. ಮಂಜುನಾಥ್.
ಹಾಂ 9900 77 18 62.
99 00 77 18 62. ಇವ್ರು ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ರೀಸನಬಲ್ ಆಗಿ ಕೊಡಿಸ್ತಾರೆ, ಮೋಸ ಮಾಡಲ್ಲ, ಯಾವುದು ಹೆಚ್ಚು ಕಮ್ಮಿ ಮಾಡಲ್ಲ.
ಹಾಂ ಏನು ಹೆಚ್ಚು ಕಮ್ಮಿ ಇಲ್ಲ, ಮೋಸ.
ರೈತರಿಗೆ ತೊಗೊಳೋದು ಗುರು, ಬಂದು ಎಲ್ಲ ಕುಡಿಕಿರ್ತಾರೆ ಹಣ್ಣುಗಳು.
ಹಾಂ ಹಾಂ ಸರ್, ಯಾರೇ ಬರಲಿ ಮೋಸ ಅನ್ನೋದಿಲ್ಲ.
ಹಾಂ, ಏನು ದೇವರು ನಾನು ಹೇಳೋದು?
ಇಲ್ಲ ಇಲ್ಲ, ನಮಗೆಲ್ಲ ಅವರೇ ಕೊಡಿಸ್ತಾ ಇರೋದು.
ಇಲ್ಲ, ನಾವು ಗ್ಯಾರಂಟಿ ಕೊಡಿಸ್ತೀವಿ ಇದ್ದೀವಿ.
ಹಾಂ ಹಾಂ ಹಾಂ
ವಾರ ವಾರ ಬರ್ತಾರೆ, ಮೋಸ ಇಲ್ಲ. ಇಲ್ಲಿ ಸಂತೆ ಹೆಂಗಂತಂದ್ರೆ 1.5 ಲಕ್ಷ 2 ಲಕ್ಷದಿಂದ ಹಿಡಿದು 30,000ವರೆಗೂ ದನ ಸಿಗ್ತದೆ.
ಹಾಂ ಹಾಂ.
ನಿನ್ಗೆ ಯಾವ ಕ್ವಾಲಿಟಿ ಬೇಕು, ಜೆರ್ಸಿ ಬೇಕು, ಆಲ್ ಬ್ಲಾಕ್ ಬೇಕು, ಕರೋನ ಸಿಗ್ತದೆ, ಎಮ್ಮೆ ಸಿಗ್ತದೆ.
ಕರುಗಳು ಏನು ರೇಟು ಕರುಗಳು?
ಸರ್ ಕರ 5,000ದಿಂದ ಹಿಡಿದು 50,000 ಐತೆ. ಬ್ರೀಡ್ ಮೇಲೆ, ತಿಳಿ ಮೇಲೆ ಹೋಗ್ತದೆ ಅದು.
ಓಹೋ, ಹಾಂ. ಯಜಮಾನ್ರು ಅವರು, ಯಜಮಾನ್ರು ಅವರು ಹಾವೇರಿನಾ?
ಅವರು ಅವೇ.
ತಮ್ಮ ಹೆಸರು ಸರ್?
ಅಬ್ದುಲ್ ಅಜೀಜ್ ಅಂತ ಹೇಳಿ. ಅಬ್ದುಲ್ ಅಜೀಜ್.
ಅಬ್ದುಲ್ ಅಜೀಜ್. ಪಾಪು, ನಿನ್ನ ಹೆಸರು? ಯಾವ ಊರಿಂದ ಬಂದಿದ್ದೀಯ ನೀನು?
Kothur. N Kothur.
N Kothur ಇಲ್ಲಿ ಇಲ್ಲ ಲೋಕಲ್.
ಏನು ಗೊತ್ತು ಸರ್, ಕಾಂಟ್ಯಾಕ್ಟ್ ಮಾಡಿ, ಹಸುಗಳು ಕೊಡಿಸ್ತಾರೆ ಒಳ್ಳೆ. ಆದರೆ ರೈತರು ಬರ್ತಾರೆ ಗುರು ನನ್ನ ಚಾನಲಿಂದ, ದಯವಿಟ್ಟು ಫೋನ್ ಮಾಡ್ತಾರೆ, ಬಂದು ಕೇಳ್ತಾರೆ, ಒಳ್ಳೆ rate ಒಳ್ಳೆ ಇದು ಕೊಡಿಸಿ.
ಹ್ಞೂ ಸರಿ ಸರ್ ಸರ್ ಹ್ಞೂ ಹ್ಞೂ ಬರಲಿ ಬಿಡಿ ಸರ್, ಕೊಡ್ಸೋಣ. ಹಾಂ okay sir, okay sir, okay sir.
ಇಲ್ಲ ಅಂದರೆ ನೀವು ಹಳ್ಳಿ ಕಡೆಯೇ ಸಂತೆ ಇಲ್ಲ ಅಂದರೆ ಹಳ್ಳಿ ಕಡೆಯೂ ಕೊಡಿಸ್ಬೋದು.
ಹ್ಞೂ ಎಲ್ಲ ಕಡೆ ಸರ್ ನಾವು ವ್ಯಾಪಾರ ಮಾಡ್ತೀವಿ, ಸ್ವಂತ ನಾವು ವ್ಯಾಪಾರ ಮಾಡ್ತೀವಿ.
ಹಾಂ ಹಾಂ
ಸಂತೆಯಲ್ಲಿ ಇವ್ರಿಗೆ ಹಸನ್ನ ಕೊಡಿಸ್ಕೊಡ್ತೀವಿ. ಸ್ವಂತ ನಮಗೂ ಹಸುಗಳಿದಾವೆ.
ಹಾಂ, ಹೌದಾ
ಹ್ಞೂ ವಾರ ವಾರ ನಾವು ಹಸುಗಳು ಹಾಕ್ತೀವಿ. 4 ವಾರಕ್ಕೆ 5 6 ಮಾರ್ತೀನಿ ನಾನು.
ಹೌದಾ? ಬರೀ ಹಸುಗಳ ಕುರಿಗಳು?
ಹ್ಞೂ ನಾನು ಒಬ್ಬ ವ್ಯಾಪಾರ ಸರ್. ಕುರಿಗಳು ಹಾಕಲ್ಲ ಸರ್, ಕುರಿ ಹಾಕಲ್ಲ, ಬರೀ ಹಸ ಮಾತ್ರ.
ಹಾಂ, ಬರೀ ಸೀಮೆ ಹಸುಗಳು, ನಾಟಿ ಹಸ ಇಲ್ಲ.
ಸೇಮ್ ಹಸ. ಇಲ್ಲ ಇಲ್ಲ, ನಾಟಿ ಹಸ ಇಲ್ಲ. ನಾವು ಹುಟ್ಟಿದ್ದೀನಿಂದನೂ ಅದೇ ಕೆಲಸ.
ಕಾಂಟ್ಯಾಕ್ಟ್ ಮಾಡಿ, ಕೈ ಕೊಡಿ.
ನಮ್ಮ ತಂದೆಯವ್ರದ್ದು ಅದೇ, ನಮ್ಮದು ಅದೇ.
ಹಾಂ
ನಮ್ಮ ತಂದೆಯವ್ರದ್ದು ಅದೇ, ನಮ್ಮದು ಅದೇ, ಅದೇ ಜೀವನನೇ.
ಹಾಂ, ಅದೇ
50 ವರ್ಷದಿಂದ ನಮ್ಮದು ಅದೇ ಅದೇ ಜೀವನ. ಸರಿ ಸರ್, ಓಕೆ ಸರ್.
ಕಷ್ಟ ಇದೆ ಟೈಮಿಗೆ. ಇಂಥ ಕರ ಸಮಯ ಹೆಣ್ಕರಣ ಏನು ರೇಟ್ ಹೇಳ್ತಾ ಇದ್ದೀರಾ?
ಹಾಂ, ಎಂಕರ 1.30.
1.30. ಎಷ್ಟು ಹಾಲು ಕೊಡುತ್ತಾ
ಇದು ಒಂದು ದಿವ್ಸಕ್ಕೆ 25 ಲೀಟ್ರ್ ಹಾಲು.
ಒಂದು ದಿವಸಕ್ಕೆ? 12 12 ಲೀಟ್ರು.
ಹಾಂ, 12.
ಎಷ್ಟನೇ ಸೂಲು?
ಎರಡನೇ ಸೋಲು.
ಎರಡನೇ ಸೂಲ ಇದು.
ಹಾಂ, ಸೆಕೆಂಡ್ ಲ್ಯಾಕ್ಟೇಷನ್.
ಯಾವೂರು?
ಹೊಸಕೋಟೆ.
ಹೊಸಕೋಟೆ ಅಂತ. ಚೆನ್ನಾಗಿದೆ ಬೀಡು ನೋಡಿ, ಹಾಲು ಬರ್ತಾನೆ ಇದೆ. ಕುಡ್ಸೋದು ಹಾಲು ರೂಢಿ ಇಲ್ಲ.
ನಾವು ಹಂಗೆ ಬಿಡಲ್ಲ,
ಎಷ್ಟು ದಿವಸಕ್ಕೆ?
3 ದಿವಸ
3 ದಿವಸ ಆಗಿದೆ.
ಹಸುವಲ್ಲಿ ಬಿಡಲ್ಲ, ಹಾಲು ಕರೆಯಕ್ಕೆ.
ಯಾಕೆ
ನಾವೇ ಕರೆದ್ಬಿಟ್ಟು ಇಕ್ತೀರಿ.
ಹಂಗ? ಏನು ನಿನ್ನ ಹೆಸ್ರ?
ಮುರಳಿ ಅಂದ್ಬಿಟ್ಟು.
ಮುರಳಿ.
3 ದಿವಸ ಆಗಾಯ್ತು.
ಕೊನೆಗೆ ಲಾಸ್ಟ್ ಡೇಟ್ ಏನು ಬಿಡ್ತೀಯಾ?
ಲಾಸ್ಟು 1.20.
ಏನು ಜಾತಿ ಇದು?
ಇದು ಫಾರಿನ್ ಬ್ರೀಡ್ ಅಣ್ಣ ಇದು.
ಫಾರಿನ್ ಬೀಡು.
ಫಾರಿನ್ ಬ್ರೀಡು, ಕೆಂಪು ಬಿಳಿ.
ಎಷ್ಟು ಆಗೋಯ್ತಾ ರೇಟು?
ಇಲ್ಲ ಸರ್.
ಏನು ರೇಟು?
ಸರ್ 1.20 ಹೇಳ್ತಾ ಇದ್ರೆ.
1.20. ಎಷ್ಟನೇ ಸೂಲು?
ಎರಡನೇ ಸಲ.
ಎರಡನೇ ಸೂಲಂತೆ. ಮೊದಲು ಎಷ್ಟು ಹಾಲು ಕೊಡ್ತಿತ್ತು?
ಒಂದು 20 ಲೀಟ್ರ್ ಬರುತ್ತೆ.
10 ಲೀಟ್ರು.
ಹಾಂ, ಬೆಳಗ್ಗೆ 8, ಬೆಳಗ್ಗೆ 12, ಸಂಜೆ 8.
ಹಾಂ ಹಾಂ, ಲಾಸ್ಟ್ ರೇಟ್ ಏನು ಬಿಡ್ತೀಯಾ?
ಒಂದು 5,000 ಬಿಡೋಣ, ಒಂದು 10 ಆದರೆ.
1.10 ಆದರೆ ಬಿಡ್ತೀಯಾ? ಏಯ್, ನಮ್ಮ ಯಾರಿಗೆ ಹಿಡೀಲಿ? ನಮ್ಮ ಹುಡುಗನ ಹಿಡಿಬೇಕಪ್ಪ, ಪಾಪುಗೆ ಅಲ್ಲ, ಇವನಿಗೆ ಹಿಡ್ಕೋಬೇಕು ನಾನು.
ನಮ್ಮದೇ ಸರ್ ಅದನ್ನು.
ಏನೇನು ಹೆಸ್ರ?
ಕಿಶೋರ್.
ಕಿಶೋರ್. ಪಾಪ ಇಟ್ಕೊಂಬಂದ ನೋಡಿ. ಏನು ಓದ್ತಾ ಇದೀಯಾ?
ನಾನು 9.
9th. ಏನೋ ಬೇಕು?
ನಂಬರ್ ಸರ್ ಅಣ್ಣ.
ಅದೆಲ್ಲ ಮನೆ ಪಕ್ಕದಲ್ಲಿ ಅಣ್ಣ.
ಅಣ್ತಂಬ್ರು. ಇದು
ಸರ್ ಇದು 1 ಲಕ್ಷ ಹೇಳ್ತಿದ್ರಿ.
1 ಲಕ್ಷ.
ಪಟ್ಟೆ ಸರ್ ಇದು. ಇನ್ನು ಅಲ್ಲಿಕ್ಕಿಲ್ಲ.
ಪಡ್ಡೆ ಗಬ್ಬಾಗಿದೆ.
ಹಾಂ ಹಾಂ ಹಾಂ, ಇನ್ನು ಅಲ್ಲಿಟ್ಟಿದೆ.
ಎಷ್ಟು ತಿಂಗಳಾಗಿದೆ?
ಇನ್ನೇ 9 ಇನ್ನೊಂದು 15 ದಿವಸ.
15 ದಿವಸನಾ? ಏನು ರೇಟ್ ಹೇಳ್ತೀಯಾ?
ಲಕ್ಷ ಹೇಳ್ತಾ ಇದ್ರಿ.
ಹಾಂ, 1 ಲಕ್ಷ ಹೇಳ್ತೀಯ.
1 ಲಕ್ಷ.
ಮನೇಲಿ ಹುಟ್ಟಿದ್ದಾ?
ಹೌದು,
ರೈತರು ಸಾಕವ್ರೆ, ಕಷ್ಟಪಟ್ಟವ್ರೆ, ಅದ್ರ ದುಡ್ಡು ಬರಬೇಕಲ್ಲ. ಚೆನ್ನಾಗಿದೆ, 1 ಲಕ್ಷ ಹೇಳ್ತಾರೆ.
ಚೆನ್ನಾಗಿದೆ ಸರ್.
ಹಾಂ, ಹೇಳಿ, ಹಿಂದ್ಗಡೆ ಕೆಚ್ಚಲು ನೋಡ್ತೀರಿ, ನೀನು ಯಾಕೆ ತೊಗೊಂಡು ಹೋಗ್ತೀಯಾ?
ಅವರೇನು ಹೇಳ್ತಾರೆ
ಯೂಟ್ಯೂಬ್ ಮಾಡ್ತಾ ಇದ್ದೀರಾ? ಯೂಟ್ಯೂಬ್ ಮಾಡ್ತಾ ಇದ್ದೀರಾ?
ಮಾಡ್ಲಿ ಬಿಡ.
ಇಲ್ಲಿ ಕಿಡ್ಕೊಂಬಾರ.
ಸಾಕು, ಯೂಟ್ಯೂಬ್ ಮಾಡಿ.
ನೋಡು, ಅಣ್ಣ ಏನೋ ಕೊಡಿಸ್ತವ್ರೆ ಆವಾಗಲೇ.
ಹಾಂ ಹಾಂ ಹಾಂ, ಆಯ್ತು.
ಆಯ್ತಾ ರೇಟು?
95 ಆಯ್ತು, 95.
95ಗೆ ಮಾಡಿಬಿಟ್ರು ಅಂತೆ ಯಜಮಾನ್ರು. ನೀವೇನೋ ಕೊಡ್ತಿದ್ದು?
ಹಾ, ನಮ್ದೇ ಹೊಸ ಅದು.
ನಿಮ್ಮದೇ ಹಸ?
ಹಾ, ನಮ್ಮ ಹುಡುಗ್ರೆ ಅವನು, ತಮ್ಮನೇ ಅವನು.
ಹೌದಾ? 95ಗೆ ಮಾರ್ಬಿಟ್ರಾ?
ಹಾ,
ಸರಿಯಾಗಿ ಹಿಡ್ಕೊಳ.
ಯಾವ್ರಿಗೋಯ್ತೀಗ?
ಅದು ಯಾವ ಊರ ಗೊತ್ತಿಲ್ಲ, ಅವ್ರು ತಗೊಂಡ್ರು.
ಹಾಂ, ಯಾವ್ರಿಗೆ ತೊಗೊಂಡ್ರ ಸಮಯ? ಯಾರು?
ಯಾವ ಊರು?
ಮಾವತ್ತೂರು.
ಅದೇ ಮಾವತ್ತೂರು ಆಂಧ್ರಕ್ಕೆ పోతుంది.
ಹಾಂ,
ಮಾವತ್ತೂರು.
ಆಂಧ್ರ
ಹಾ, ಮಾವತ್ತೂರು, ಆಂಧ್ರಕ್ಕೆ ಹೋಗ್ತಾ
ಆಂಧ್ರ. ಆಂಧ್ರ.
ಶ್ರೀಕೋಟ.
ವಿಕೋಟ. ಇಡೋಣ ಅವತ್ತ ಇಬೋದು ಸ್ವಲ್ಪ ಸ್ವಲ್ಪ ಅಡ್ಡ ಏನ್ ಸ್ವಲ್ಪ ಇಟ್ಟು ಕೊಟ್ಟ ನಾವು.
ಈಡೇನೆ ನಿಮ್ಮ
ಅದು ಗಬ್ಬಿದ ಕೆಚ್ಚಲಿನಲ್ಲಿ ಹಾಲು ಕರಿಬಾರ್ದು ಅಂತಾರೆ.
ಹಾ, ಕರಿಬಾರ್ದು.
ಹಾಂ, ಹಂಗೆಲ್ಲ ಕರಿಬೇಡಿ.
ನಾವು ತಕೊಂಡಿದ್ದೀವಿ, ಇದಾಗಿದೆ.
ಆಗಲಿ ಹಸುಗಳಿಗೆ ನೋವಾಗುತ್ತೆ,
ಅವ್ರು ತಗೊಂಡವ್ರು ನೋಡೇ ನೋಡ್ತಾರ ಅವ್ರು.
ಕರಿಬಾರ್ದು.
ಕರಿಬಾರ್ದು, ಎಲ್ಲ ನೋಡೇ ನೋಡ್ತಾರೆ.
ಅದೇನು ಲೆಕ್ಕ
ಅಯ್ಯಪ್ಪ ಸ್ವಾಮಿ ಬಂದ್ಬಿಟ್ಟವ್ರೆ ಇವರಿಬ್ರು ಸ್ವಾಮಿಗಳು.
ಯಾವ ಸುಡ್ಡೆ
ಹಸ ತೊಳಗೆ ಬಂದಿದ್ದೀರಾ, ಮಾರಕ್ಕೆ ಬಂದಿದ್ದೀರಾ ಸ್ವಾಮಿ?
ಡಬ್ಬಲ್ ಸುಡು
ಅವೆಲ್ಲ
ಸ್ವಾಮಿಗಳು?
ಇದೇం ಲೆಕ್ಕలేదు, ಇದು
ಅಂತ ಇಡೋಣ ಲೆಕ್ಕలేదు.
ಹಾಂ, ಗಾಡಿಯವರಾ?
ఉంಟಿಲ್ಲ. నీకు సమాధానం ఉంటే పట్టుకో పొద్దు.
ಯಾರು? ನಡಿ ಹೋಗೋಣ.
నీకేమి ఇల్లు.